ಬಜೆಟ್ನಲ್ಲಿ ಘೋಷಣೆಯಾದ ಪುತ್ತೂರು ಸರ್ಕಾರಿ ಮೆಡಿಕಲ್ ಕಾಲೇಜು ವಿಚಾರ ಇದೀಗ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಮಾಜಿ ಮತ್ತು ಹಾಲಿ ಶಾಸಕರ ನಡುವೆ ಇದೊಂದು ರೀತಿಯ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ. ನಿನ್ನೆ ತಾನೇ ಸಂಜೀವ ಮಠಂದೂರ್ ಅವರು ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಂಡಿದ್ರು. ಇದಕ್ಕೆ ಪ್ರತಿಯಾಗಿ ಶಾಸಕ ಅಶೋಕ್ ಕುಮಾರ್ ರೈ ತಿರುಗೇಟು ನೀಡಿದ್ದಾರೆ. ಮಾಜಿ ಶಾಸಕರು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಮೀಸಲಿಟ್ಟ ಜಾಗದಲ್ಲಿ ಮೀನು ಒಣಗಿಸುವ ಫ್ಯಾಕ್ಟರಿ ಮಾಡಲು ಉದ್ದೇಶಿಸಿದ್ರು. ಅಂತಹ ಪೆದ್ದ ಶಾಸಕ ಅವರಾಗಿದ್ರು. ಒಣಮೀನಿನ ಫ್ಯಾಕ್ಟರಿ ಆಗ್ತಾ ಇದ್ರೆ ಆ ಜಾಗದಲ್ಲಿ ಲಕ್ಷಗಟ್ಟಲೆ ನಾಯಿಗಳು, ನೊಣಗಳು ಉತ್ಪತ್ತಿ ಆಗ್ತವೆ. ಒಣಗಿದ ಮೀನು ಮಾರಲು ಇವತ್ತಿನವರೆಗೆ ಯಾರೂ ಮನಸ್ಸು ಮಾಡಿಲ್ಲ. ಯಾರಿಗೂ ಬೇಡದ ಒಣಮೀನಿನ ಘಟಕವನ್ನು ಮಾಜಿ ಶಾಸಕರು ಪುತ್ತೂರಿಗೆ ತರಲು ಉದ್ದೇಶಿಸಿದ್ರು ಅಂತ ತಿರುಗೇಟು ನೀಡಿದ್ದಾರೆ.
7 ತಿಂಗಳ ಅವಧಿಯ ಈ ಜರ್ನಿಯಲ್ಲಿ ಒಂದು ದಿವಸ ಬೇಕಾಗ್ಬೋದು. ಎಷ್ಟು ಒತ್ತಡ ಈ ಬಜೆಟಿನಲ್ಲಿ, ಈ ಒಂದು ಬಜೆಟ್ ಅನೌನ್ಸ್ ಮಾಡಬೇಕಿದ್ರೆ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ, ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಎಷ್ಟು ಎದುರಾಳಿಗಳನ್ನು ಎಷ್ಟು ನಯ ನಾಜೂಕಿನಿಂದ ತಕೊಂಡು ಬಂದಿದ್ದೀನಿ, ಏನೇನು ಕೆಲಸಗಳೆಲ್ಲ ಮಾಡಬೇಕು, ಇದನ್ನೆಲ್ಲ ಮಾಡಿಕೊಂಡು ಬಂದು ಇವತ್ತು ನಿನ್ನೆ ನನಗೆ ನಿಟ್ಟುಸಿರು ಬಿಡುವಂತ, ನಾನು ಲಾಸ್ಟ್ ಮೂಮೆಂಟ್ ಬರ್ದ ಬಜೆಟಿನ ಬುಕ್ಕಿಂದನೂ ಹೋಗ್ತದೆ ಅಂತ ತಿಳ್ಕೊಂಡಿದ್ದೆ.
ಲಾಬಿ.
ಅಷ್ಟು ಒತ್ತಡಗಳು, ಅಷ್ಟು ಜನ ಅಂದ್ರೆ 224 ಜನ ಕೂಡ ಬೇಡಿಕೆಯಲ್ಲಿ ಇರ್ತಾರೆ.
ಒತ್ತಡಗಳು ಸಿಎಂ ಮೇಲೆ.
ಈ ಒಂದು 32 ಮೆಡಿಕಲ್, 32 ಅಲ್ಲ, ನನ್ನ ಪ್ರಕಾರ 18 ಮೆಡಿಕಲ್ ಕಾಲೇಜಿಗೆ ಬೇಡಿಕೆ ಇತ್ತು, ಕೊಟ್ಟಿರೋದು 4 ಜನಕ್ಕೆ.
ಅಲ್ಲ, ಅದು ಲಾಬಿ ಆಗ್ಬಾರ್ದ ಅಂತೇಳಿ.
ಲಾಬಿ.
ನೋಡಿ, ನನಗೆ ಡೈರೆಕ್ಟ್ ಯಾರು ಲಾಬಿ ಮಾಡಿ ನೀವು ಮಾಡಬಾರ್ದು ಅಂತ ನನಗೆ ಯಾರು ಹೇಳಿಲ್ಲ. ಹಿಂದಿನ ಪ್ರಯತ್ನಗಳು ಏನಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನನಗೆ ಫಸ್ಟಿಗೆ ನಿಮಗೆ ಮಾಡಲಿಕ್ಕೆ ಯಾವುದು ಮೆಡಿಕಲ್ ಕಾಲೇಜು ತಾಲೂಕು ಮಟ್ಟದಲ್ಲಿ ಕೊಡಲಿಕ್ಕೆ ಆಗುವುದಿಲ್ಲ, ಅದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕೊಡಬೇಕು ಅನ್ನೋ ವಿಚಾರ ಇತ್ತು. ನಾನು ಬೀಳ್ತದೆ, ಯಾರು ಮಾಡಿದ್ರು ಇಷ್ಟರವರೆಗೆ? ಇವರು ಯಾರು ಇಲ್ಲದ ಒಣಗಿ ಮೀನು ಒಣಗಿಸುವ ಪ್ರಾಜೆಕ್ಟ್ ಅನ್ನು ಇಲ್ಲಿ ತರ್ತಾರಲ್ಲ, ಪುನಃ ಮೆಡಿಕಲ್ ಕಾಲೇಜ್ ಬಂದದಕ್ಕೆ ಅದು ಎಲ್ಲ ಬಿಟ್ಟದ್ದು. ಈ ಒಣಗಿದ ಮೀನಿಗೆ ಎಲ್ಲಿ ಜಾಗ ಕೊಡುದು, ಅದನ್ನು ತಂದು ಈ ಮೆಡಿಕಲ್ ಕಾಲೇಜ್ ಮಾಡೋ ಜಾಗದಲ್ಲಿ ಮಾಡುವಂತ ಇಂಥ ಪೆದ್ರು ಇಲ್ಲಿದ್ರೆ ಪುನಃ ಅದನ್ನು ಮಾತಾಡ್ತಾರಲ್ಲ, ನಾವು ಏನು
ಅಂದ್ರೆ ಮೀನು ಅಷ್ಟು ಇದ ಅಂತೇಳಿಯ, ಮೀನು ಅಷ್ಟು ಚೀಪ್ ಅಂತೇಳಿಯ.
ಹಾಗಲ್ಲನ, ಅದು ಮೀನು ಚೀಪಲ್ಲ, ನಾವು ದಿವಸ ಮೀನು ತಿಂತೇವೆ, ನಾನು ಬೆಳಿಗ್ಗೆ ಸಾಯಂಕಾಲ ಎಲ್ಲ ಮೀನು ತಿಂತೇವೆ.
ಟಿವಿ.
ಆದ್ರೆ ನೋಡಿ, ಆ ಪ್ರಾಜೆಕ್ಟ್ ಇವತ್ತಿನವರೆಗೆ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಮೀನು ಒಣಗಿಸುವುದು ಎಲ್ಲಿ ಅಂದ್ರೆ ಸಮುದ್ರದ ಬರಿಯಲ್ಲಿ ಉಪ್ಪು ಇರುವಂತ ಸ್ಯಾಂಡ್ ಏನಿದೆ ಅದರ ಮೇಲೆ ಒಣಗಿಸುವಂಥದ್ದು. ನೀವು ಇಲ್ಲಿ ಬಂದು ನೀವು ಒಣಗಿಸಿದ್ರೆ ಇಲ್ಲಿ ನೊಣದಲ್ಲಿ ಕೂತ್ಕೊಳ್ಳಿಕ್ಕೆ ಯಾರಿಗಿದೆಯಾ?
ನಾನು
ಅಲ್ಲ, ನಾಯಿಗಳನ್ನು ಇಲ್ಲಿ ತಡೀಲಿಕ್ಕೆ ಸಾಧ್ಯ?
ಉದ್ಯೋಗ ಆಗ್ತದೆ.
1000 ಜನಕ್ಕೆ ಉದ್ಯೋಗ ಸೃಷ್ಟಿ ಆಗ್ತದೆ.
ಉದ್ಯೋಗ.
ವರ್ಷದ 7 ತಿಂಗಳ ಅವಧಿಯ ಈ ಜರ್ನಿಯಲ್ಲಿ.